ಛೇ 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 ಛೇ, ನಾಯಿಗಳಿಗೆ ಇವ್ರಿಗಂತೂ ವ್ಯತ್ಯಾಸನೇ ಇಲ್ಲ. ಎಲ್ಲಿ ಕಂಡಲ್ಲಿ ಒಟ್ಟು ನಾಯಿಗಳೇ ತೀತೇರ ನಾವು ಹತ್ರನ. ಇವ್ ಯಾವ ನಾಯಿಗಳ?
ಬಂದ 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 ಬಂದ.
ಇದೇನೋ ನಿನ್ನ ಅವನ ಏನು ನಿನ್ನ ಚೀಲ ಯಾವ ಕಂಟಿಗೆ ಹತ್ತಿ ಹರ್ದಂಗ ಆಗಿತ್ತ ನಿನ್ನ ಚೀಲ?
ನನ್ ಚೀಲ.
ಚೀಲದು ಖಬರ್ ಇಲ್ಲ ನಿನ್ನ ಅವನ ಆಟ ಬರ್ಗೆಟ್ಟೆ ನಿನ್ನ ಅವನ.
ಯಪ್ಪ, ನಾನು ನಿನ್ನ ಮಗಳು.
ನೀನ ನನ್ನ ಮಗಳ? ಇದೇನವ ಯಾವ್ದು ಕಂಟಿ ಹತ್ತಿ ಕಿಸಿದ್ ಯಾ ನಿನ್ನ ಚೀಲ ಹರ್ದಂಗ ಆಗಿತ್ಲ?
ಅದಕ್ಕೇನಾಗೈತಪ್ಪ, ಎಲ್ಲ ಚಲೋನ ಐತಲ್ಲ.
ಏ ನಿನ್ನ ಅವನ ಚಲೋ ಐತಂತ ಇಂತ ಹುಡುಗನವ್ರ ಮಕ್ಕಳು ನಿಂತು ಹೋಯ್ತಂದ್ರ ಖಂಡಕ ಮಕ್ಕಳಿಂದ ಕಾಗಿ ಹಂಗ ಇವ್ರ ಮುಂದೆ ನಿಂತಂದ್ರೆ ಚೀಲ ಗಿಲ ಹರ್ದಾರ ನಿನ್ನ ಅವನ ಒಂದು ಜಾತಿ
ಅಂತ ಕಲ ಎದ್ರ ಪಕ್ಕ ಹೆಂಗ್ ಸಲ್ ನಾನು.
ಹೋಗೋ ಅವನ. ನೀ ಹೆದ್ರು ಅಂತ ಕಲ್ಲು ನನ್ ಗೊತ್ತೈತಿ, ಆದ್ರ ಮೈ ಏನಾಗಿತ್ತು ಸ್ಟೋರಿ ಗೊತ್ತೈತಿಲ್ಲ.
ಏನಾಯ್ತು?
ಬಸ್ ಸ್ಟ್ಯಾಂಡ್ ಮಟ್ಟಾಗ ಜಾತ್ರೆ ಇತ್ತ, ಬಸ್ ಸ್ಟ್ಯಾಂಡ್ ಮಟ್ಟಾಗ ಜಾತ್ರೆ ಇತ್ತು.
ಹಾ,
ಅಲ್ಲಿ ಅವ್ರಿಗೆ ಹೋದ ನನ್ನ ಮಕ್ಕಳು ಇವ್ರು. ಇನ್ನ ಕರ್ಪೂರದ ಗೊಂಬೆ ಅಂತ ನನ್ನ ಮಗಳ ಇನ್ನ ನಿನ್ನ ಬಿಡ್ತಾರ?
ಹೌದೇನಪ್ಪ?
ಹೌದು.
ನಮಸ್ಕಾರ ರೀ ಗುಮಾಸ್ತಾರ.
ನೀ ಯಾರಪ್ಪ ಸುರ?
ನಾ ಅಲ್ಲಿ ಹೇಳ್ಯಾರ ನೋಡಲ್ಲಿ, ಏನ್ ಹೇಳ್ಯಾರ ಹೇಳು? ಬಸ್ತಾಡ್ ಉಸ್ತಾದ್ ಅಂತ ಹೇಳ್ಯಾರಿಲ್ಲ.
ಹಾ, ನಾವು ಗಿಂಡಿ ಶಾನೆ ಗಿಂಡಿ.
ಅವಂತೂ ನಮ್ಮ ಅಪ್ಪ ಮಗ ಒಟ್ಟು ದೇಗದಾನ ಮಾಡ್ಸಕ್ ಗೊತ್ತಾವ ಬೆಳ್ತನಕ.
ಹೌದು,
ಒಟ್ಟ ಮಂದ ಅವ್ರು ಕೈಯಾಗ ಕೊಡ್ರಪ್ಪ ನೀವು ಒಟ್ಟ.
ನಾವು ಕಳ್ಕೋಬಾರ್ದು, ಅವ್ರು ಕಲಿಬೇಕು.
ಬಾಗ್ಲೆ ಕಡಿ, ಬಾಗ್ಲೆ ಕಡಿ.
ಪೂರ್ವಕ್ಕ
ಇರ್ಲಿವ ಇವ್ರ ಕೂಡ ಯಾಕೆ ಮತ್ತೆ ನಿಂತಿದಿ?
ಪೂರ್ವಕ್ಕ ಬಾಗ್ಲ ಪೂರ್ವಕ್ಕ.
ಕೈ ಈ ಕಡೆ ಬರೋತ್ತ ಆ ಕಡೆ ಹೊಂಟಿದ್ಲ, ಈ ಕಡೆ ಬರೈತಿ.
ಆ ಅವನಿಗೆ ಮಾಡಿದೆ ನಿನಗಲ್ಲ.
ನೀನ್ ಅವನ ಅಪ್ಪ ಅನ್ನೋದ್ರ ಖಬರ್ ಐತಲ್ಲ ನಿನ್ನ ಅವನು. ನೀ ಹೇಳಿದಂಗ ಆಗೈತಿ ನನ್ನ ಮಗಳ ಜನ್ಮ ಈಗ. ಅವನ ಅವನ ಇವ್ರ ಅವ್ರೇ ನನಗ ಜ್ಞಾನ ಒಟ್ಟ ನಿಮ್ಮ ಮುಂದೆ ಹೇಳ್ರಿ ಏನೋ ಅಲ್ಲ ಅಲ್ಲ ಅದು ತಗ
ಏನಾಗಿಲ್ಲ. ಹಾ, ಹಂದಿದ ನಮ್ ಕಡೆ
ಅದ ನೋಡಿಲ್ಲ ಇದೇಗ ಮಡಿ ತುಂಬಿಲ್ಲ ಬರೀ ನಾಯಿಗಳು ಅದಾವ್ರಿ.
ನಾಯಿಗಳು ಅವ್ರ ಇರ್ಬೋದ, ಹಂದಿಗಳು. ಯಪ್ಪ, ಅವ್ರ ಅದಾರಲ್ಲ ಬಜ್ಜಿ ಬಿಡ್ತಾರಂತ, ಅದಕ್ಕ ನಮ್ಮ ಖಾನಾವಳಿ ಕರ್ಕೊಂಡು ಹೋಗೋಣ ಅವ್ರನ್ನ ಮತ್ತ
ಏನದು
ಖಾನಾವಳಿ ಬಜ್ಜಿ ಬಿಡಾಕ.
ಇವನ ನಮ್ಮ ಖಾನಾವಳಿದು ಇದ ನಿನ್ನವನ್ ದಗದ ಗಿಗದ ಐತಲ್ಲ ನಿನ್ನವನ.
ಹಾ, ಮತ್ತ ತಗಲಿ
ಕಂಗ್ರಾಚುಲೇಷನ್.
ಇವ್ ಮಗನ ಪೆಟ್ರೋಲ್ ಪಂಪ್ ಮಾಲಕ ಕಿವಿ ತಗದ, ಬಸ್ ಸ್ಟ್ಯಾಂಡ್ ಮಾಲಕ ಕಾಲ್ ತಗದ, ನಮ್ಮ ಬಜ್ಜಿ ಬಡು ಬಜ್ಜಿ ಬಿಡು ಖಾನಾವಳಿಗೆ ಇವ್ನ ಇಟ್ರಂದ್ರ ತೀ ತೆರ ನಾವ ಮಾಡ್ರ ನಮ್ ತಲಿ ಬೋಸಿ ಸಂಘನ ಮೀಟ್ರ ಸಂಘ ತಗದ ಬಟಾಟಿ ಮಠ ಸಂಘ ತೆಗ್ಸಕಸ್ತಾನ ನಿನ್ನವನ.
ಎದಕ್ಕ
ಇವ ಯಾರು?
ನಾವ ಬದಾಮಿರು.
ಮಾಸ್ತರ, ನೀವು ಸಾಲಿ ಎಷ್ಟು ಕಲ್ತರಿ?
ಪಿ ಯು ಸಿ.
ನಮದ್ರಿ ಇದ್ದೂರಾಗ ಎಮ್ಮೆ ಕಾದ್ರಿ, ಬೆಂಗಳೂರಾಗ ಮ್ಯಾಟ್ರಿಕ್ ಮುಗಿಸ್ರಿ, ನಿಮ್ಮಂತ ಮಿಂಡ್ರಿ ಮಕ್ಕಳು ಊರಾಗ ಬಂದ್ ಖಾನಾವಳಿ ಇಟ್ರಿ. ಅಗ್ನಿರಾಜ ಗುಮಾಸ್ತನಾಗೇನು ಅಪ್ಪ.
ಅಯ್ಯೋ ಯಪ್ಪ ದೇವ್ರ, ಇವನು ಡಿಗ್ರಿ ಕಲ್ತಾನು ನೋಡಿದ್ರ ಏನು ಯಪ್ಪ, ನೀ ಸಾಲಿಯಿಂದ ಹಾದಲ್ದಂಗ ಕಾಣತ್ತೀರಿ.
ಈಗಿನ ಮುಂದ್ ಬೆಳತನ ನೋಡಕ್ಕೆ ನೀನ್ ನಾವು ಸಂಕಟ ಬಿಟ್ಟು ಸಾಯ್ಬೇಡ. ಸರಿ ಹೋಗ್ದ ನಾ ನನ್ ಮಗಳ ಬರ ನಿನ್ನ ಅವನ.
ಹೋಗುಣ ಅಲ್ಲ, ಬಟ್ಟಿದಾರ ನಾವು.
ಬಾಂಡೆಗಾರೇನ್ರಿ?
ಯಾಕೆ ನಿಮ್ಗೆ ಒಗದ್ಕೊಳ್ಳನೆ?
ಬಾಂಡಿ ಅಲ್ರಿ, ಜರ್ಮನ್ ಗುಂಡಿ ಅದಾವ ಬರ್ರಿ.
ಯಾಕೆ ಅವನು ಒಂದೆರಡು ಒಗದ್ಕೊಳ್ಳನೆ ಕೇಳ.
ಬಸ್ ಸ್ಟ್ಯಾಂಡಿನ.